ಅಧ್ಯಕ್ಷರು ಮಾನ್ಯ ಮಹೇಶ್ ತೆಂಗಿನಕಾಯಿ ಅವರೇ, ನೀವು ಹೇಳಿರೋದು ಮಾನ್ಯ ಮಹೇಶ್ ತೆಂಗಿನಕಾಯಿ ಅವರೇ, ಮಾನ್ಯ ಸಚಿವರು ಆಗಸ್ಟ್ ತಿಂಗಳವರೆಗೆ ಕ್ಲಿಯರ್ ಮಾಡಿದ್ದೇವೆ ಎಂದು ಹೇಳುತ್ತಿದ್ದಾರೆ. ನೋಟ್ ಮಾಡ್ಕೊಳ್ಳಿ, ಅಲ್ಲಿಗೆ ನಿಲ್ಲಿಸಿ ಒಂದು ನಿಮಿಷ. ಎಂದರೆ ನೀವು ಹೇಳಿರೋದು ರೆಕಾರ್ಡ್, ನೀವು ಕೊಟ್ಟಿರೋ ರೆಕಾರ್ಡ್ ತಗೊಂಡಿದ್ದೀನಿ. ಎಂದರೆ ಫೆಬ್ರವರಿ ಮತ್ತು ಮಾರ್ಚ್ ಮಾಹೆಯನ್ನು ಒಳಗೊಂಡಂತೆ ಕೊಟ್ಟಿದ್ದೇವೆ ಎಂದು ಅರ್ಥ ತಾವು ಹೇಳಿರೋದು ಆ ಪೀಠದಿಂದ. ತಮಗೆ ಗೌರವ ಹೋಗ್ತೈತೆ ಇವೆ, ನಮ್ಗಲ್ಲ, ತಮಗೆ. ಮತ್ತೆ ಯಾರು ಫಲಾನುಭವಿಗಳಿದ್ದಾರೆ ಅವರು ಎಷ್ಟೋ 1 ಕೋಟಿ 25 ಲಕ್ಷ ಜನ ಅವರು ಕಾಯ್ತಾ ಇದ್ದಾರೆ, ಬರ್ತೈತೆ. ಯಾವ ಲಕ್ಷ್ಮಿ ಅದು? Gruhalakshmi ಬರ್ತೈತೆ, Gruhalakshmi ಬರ್ತೈತೆ, ನಮ್ಮ ಮನೆ Gruhalakshmi ಬರ್ತೈತೆ ಅಂತ ಕಾಯ್ತಾ ಇದ್ರು. ಬಂದಿಲ್ಲ, ಮಾರ್ಚಲ್ಲಿ ಬಂದಿಲ್ಲ. ಮತ್ತೆ ನಮ್ಮ ಸದಸ್ಯರು ಏನ್ ಕೇಳಿದ್ರು ಮೇಡಮ್ ಅವ್ರನ್ನ, ಮೇಡಮ್ ಅವರೇ ನೀವು ತಪ್ಪು ಹೇಳ್ತಾ, ಸರಿ ತಪ್ಪು ಹೇಳ್ತಾ ಇದ್ದೀರಾ, ಕೊಟ್ಟಿಲ್ಲ ಅಂತಂದ್ರು. ನಾನೇ ಅದನ್ನ ಓದ್ತೀನಿ ತಾಳೆ ಅದನ್ನು, ಯಾಕಂದ್ರೆ ಸದನಕ್ಕೆ ಗೌರವ ಇದೆ. ಇಲ್ಲಿ ನಮ್ಮ ಡೆಪ್ಟಿ CM ಅವರು, ಎಲ್ಲ ಮಂತ್ರಿಗಳೆಲ್ಲ ಇದ್ದಾರೆ. ಅವ್ರ ಮಾತಿಗೆ 3 ಪೈಸದ ಬೆಲೆ ಇಲ್ದಂಗೆ ಆಗೋಗ್ತೈತೆ. ಆಮೇಲೆ ಇದೇನಾನ ಒಂದ್ ಹೆಚ್ಚು ಕಮ್ಮಿ ತಾವೇನಾನ ತಪ್ಪು ರೂಲಿಂಗ್ ಕೊಟ್ರೆ ಇಡೀ ಸದನಕ್ಕೆ ಅಗೌರವ ಆಗ್ತದೆ. ಅದಕ್ಕೆ ನಾ ಹೇಳಿದೆ ಒಂದೇ ನಿಮಿಷ, ಇಷ್ಟೊತ್ತು ಸುಮ್ಮನೆ ಇದ್ದೀರಾ, ಒನ್ ಅವರ್ ಸುಮ್ಮನೆ ಚೇಂಬರ್ ಅಲ್ಲಿ ಬ್ರೀಫಿಂಗ್ ನೋಡಿದೆ, ನಾನು ಬಂದಿದ್ದೆ ಬ್ರೀಫಿಂಗ್ ಇತ್ತು, ಅದಕ್ಕೆ ನಾನೇ ಬಂದ್ಬಿಟ್ಟೆ ಆಚೆ.
ಆಯ್ತು ಈಗ. ಅಲ್ಲ, ನಾವು ನೀವು ಸ್ವಲ್ಪ ಫ್ರೀ ಆಗಲಿ ಅಂತೇಳಿ ಅಲ್ಲಿ ಮಾಡ್ತಿದ್ದೇನೆ.
ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಮಾನ್ಯ ಅಧ್ಯಕ್ಷರೇ, ಈ ಸಾಲಿನಲ್ಲಿ ಆಗಸ್ಟ್ ಮಾಹೆಯವರೆಗೂ ಕ್ಲಿಯರ್ ಮಾಡಿದ್ದೇವೆ ಎಂದು ಹೇಳುತ್ತಿದ್ದೇನೆ. ತಾವು ಫೆಬ್ರವರಿ ಮತ್ತು ಮಾರ್ಚ್ ಎಂದು ಹೇಳುತ್ತಿದ್ದೀರಿ. ಮಾನ್ಯ ಸದಸ್ಯರೇ, ನಾನು ಹೇಳುವುದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಏನೋ ಸದಸ್ಯರಿಗೆ ಹೇಳ್ತಾ ಇರೋದು ಅಂದ್ರೆ ಸದಸ್ಯರು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ಬಿಡ್ಬೇಕು ಅನ್ನೋ ತರ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂದ್ರೆ ಅರ್ಥ ಆಗಲ್ಲ ಅಂತ ಸದಸ್ಯರಿಗೆ. ಇಷ್ಟು ಹೇಳಿದ್ಮೇಲೆ ನಮ್ಮ ಸದಸ್ಯರು ಆಗಸ್ಟ್ ವರೆಗೆ ಕ್ಲಿಯರ್ ಮಾಡಿದ್ದೇವೆ ಎಂದು ತಮಗೆ ಹೇಳ ಬಯಸುತ್ತೇವೆ. ಇಷ್ಟಾದ ಮೇಲೂ ತಾವು ರೂಲಿಂಗ್ ಕೊಟ್ಟ ಮೇಲೂ, ರೂಲಿಂಗ್ಗೆ ನಮ್ಮ ಪ್ರಕಾರ ತಾವು ಆ ಸ್ಥಾನದಲ್ಲಿ ರೂಲಿಂಗ್ ಕೊಟ್ಟಿದ್ರ. ಇಷ್ಟಾದ ಮೇಲೂ ಕೂಡ ಸರ್ಕಾರ ಇದುವರೆಗೂ 3 ದಿನ ಆಯ್ತು. ನಾವು ಫಸ್ಟ್ ಡೇ ಕೇಳಿದ್ರಿ ನಿಮ್ಮನ್ನ, ನಾಳೆ ಅಂತ ಹೇಳಿದ್ರಿ. ನಾವು ಸ್ಪೀಕರ್ ಚೇಂಬರ್ಗೆ ಬಂದು ತಮ್ಮನ್ನ ಮಾತಾಡಿದೆ ನಾನು ಸ್ಪೀಕರ್ ಹತ್ರ, ಇಲ್ಲ ನಾನು ನಾಳೆ ಕರ್ಸ್ಬಿಡ್ತೀನಿ ಅಂದ್ರಿ. ನಾಳೆ ಹೋಯ್ತು, ತಿರ್ಗಿ ಮತ್ತೆ ಇವತ್ತು ಬಂತು, ಇವತ್ತೂ ಇಲ್ಲ, ಸದನಕ್ಕೆ ಬರ್ತಾ ಇಲ್ಲ. ನಮ್ಗೆ ಇವಾಗ ಕೊಟ್ಟಿರೋ ಮಂತ್ರಿಗಳ ಉತ್ತರ ಅದು 5,000 ಕೋಟಿ ರೂಪಾಯಿ ಬೆಲೆ 5,000 ಕೋಟಿ ಅದು. ಅದು ಪ್ರತಿ ತಿಂಗಳಿಗೂ ಅದು 2,480 ಕೋಟಿ ಕೊಡಬೇಕು. 2,480 ಕೋಟಿ ಪ್ರತಿ ತಿಂಗಳು, ಅಂದಾಜು 5,000 ಕೋಟಿ. ಎಲ್ಲೋಯ್ತು ದುಡ್ಡು?
ಯಾರಾದ್ರೂ ತಾವು ಅಧ್ಯಕ್ಷರು ಯಾರು ಈಗ ನಾನು ಹೇಳೋದು, ತಾವು ಮಂತ್ರಿ ಆಗಿರ್ತೀರ, ಸದನದಲ್ಲಿ ತಾವು ಸ್ಪೀಕರ್ ಆಗಿ ನಡೆಸಿರ್ತೀರ. ಈಗ ಜನವರಿ ಕೊಡ್ತೀರಾ, ಹಿಂದಿನ ಡಿಸೆಂಬರ್ ಕೊಡ್ತೀರಾ, ಜನವರಿ ಕೊಟ್ಬಿಡ್ತೀರಾ. ಜನವರಿ ಆದ್ಮೇಲೆ ಡೈರೆಕ್ಟ್ ಆಗಿ ನೀವು ಏಪ್ರಿಲ್ ಹೆಂಗ್ ಹೋಗ್ಬಿಡ್ತೀರಾ? ಯಾವ ಕಾನೂನು ಹೇಳಿ? ಇಂಥ ಕಾನೂನಲ್ಲಿ ಹಿಂಗೆ ಗ್ಯಾಪ್ ಕೊಟ್ಕೊಂಡು ಹೋಗ್ಬೋದು ಅಂತ ಯಾವ್ದಾದ್ರು ಇದೆಯಾ? ಆಶ್ಚರ್ಯ ಬೀಳ್ತಾರೆ ಎಲ್ಲರೂ. ನನ್ಗೆ ರೂಲಿಂಗ್ ಪಾರ್ಟಿ ಸದಸ್ಯರು ಬಹಳ ಜನ ಸ್ನೇಹಿತರಿದ್ದಾರೆ, ಅವರು ಹೇಳಿದ್ರು, ಅಣ್ಣ ಅದ್ ಹೆಂಗಣ್ಣ ಅಂತ ನನ್ನೇ ಕೇಳ್ತಾರೆ. ನನ್ಗೆ ಅರ್ಥ ಆಗಿಲ್ಲ ಅಂತ ನಾನು ಹೇಳ್ದೆ. ಇದು ಹೆಂಗೆ ಸಾಧ್ಯನಾ ಇದು? ಒಂದ್ ಸರ್ಕಾರ ಎಷ್ಟು ಜನ IAS IPS ನಾವು ಓದಿ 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 ನಮ್ಮನ್ನ ತಲೆ ತಿಂದಾಕ್ತಾರೆ. ಈ IAS ಅವರು IPS ಅವರು ತಿಂತಾರೆ ಅಂದ್ರೆ ಅಷ್ಟು ತಲೆ ತಿಂತಾರೆ. ಇದ್ರಾಗ ತಲೆ ತಿನ್ನಕ್ಕೆ ಮಂತ್ರಿನ ತಲೆ ತಿನ್ನಕ್ ಆಗಿಲ್ಲ ಅವ್ರ ಕೈಲಿ. ಹೇಳ್ಬೇಕಲ್ಲ. ಇಲ್ಲ, ಮಂತ್ರಿ ನಿನ್ನೆ ತಾವು ನನ್ನ ಹತ್ರ ಬಂದಾಗ ನಾನು ಮಾತಾಡಿದೆ ನಿಮ್ಮ ಹತ್ರ. ಮಂತ್ರಿ ಏನ್ ಹೇಳ್ಬೇಕಾಯ್ತು? ಇಲ್ಲ, ನಾನು ಮಹೇಶ್ ತೆಂಗಿನಕಾಯಿ ಅವರೇ, ನನ್ಗೇನಾದ್ರೂ ಆ ಥರ ನೀವ್ ಹೇಳ್ತಾ ಇದ್ರೆ ಫೆಬ್ರವರಿ ಕೊಟ್ಟಿಲ್ಲ ಅಂತ, ಮತ್ತೊಂದ್ಸರಿ ನಾನು ಚೆಕ್ ಮಾಡಿಬಿಟ್ಟು ನಿಮಗೆ ಉತ್ತರ ಹೇಳ್ತೀನಿ ಅಂದ್ರೆ ಮುಗ್ದೋಗಿತ್ತು ರೀ. ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಏನ್ ಅರ್ಥ? ಏನ್ ಅರ್ಥ? ಅದರಿಂದ ತಾವು ಆ ಸ್ಥಾನದಲ್ಲಿ ಕೂತ್ಕೊಂಡು ರೂಲಿಂಗ್ ಕೊಟ್ಟಿದ್ದೀರಾ. ಈ ರೂಲಿಂಗ್ಗೆ ತಾವು ರೂಲಿಂಗ್ ಏನ್ ಹೇಳ್ತೀರಾ ಹೇಳ್ಬೇಕು. ಮತ್ತೆ ಮಂತ್ರಿಗಳು ತಪ್ಪು ಕೊಟ್ಟಿದ್ದಾರೆ, ಅವರು ಇದಕ್ಕೆ ಉತ್ತರ ಹೇಳ್ಬೇಕು ಫಸ್ಟು. ಮತ್ತೆ ಅವರು ಇದಕ್ಕೆ ತಪ್ಪಾಗಿದ್ರೆ ತಾವು ಈಗ ಕೊಟ್ಟಿಲ್ಲ ಅಂದ್ರೆ ಫೆಬ್ರವರಿ ಮಾರ್ಚ್ ಅವ್ರು ಕ್ಷಮಾಪಣೆ ಕೇಳಬೇಕು. ಇಷ್ಟು ನನ್ನ ಆಗ್ರಹವನ್ನ ನಾನು ಮಾಡ್ತಾ ಇದ್ದೇನೆ.
ಇವರೇ ಇಡೀ ರಾಜ್ಯಕ್ಕೆ Gruhalakshmi
ರಾಜೀನಾಮೆ ಇಡೀ ರಾಜ್ಯಕ್ಕೆ, ಇಡೀ ನನಗ್ ಬೇಡ, ನನಗೆ ಕ್ಷಮಾಪಣೆ ಕೇಳಿದ್ರೆ ಏನು ಉಪಯೋಗ ಅಲ್ಲ. ಇಡೀ ರಾಜ್ಯದ ಗೃಹಲಕ್ಷ್ಮಿಗಳು ಯಾರಿದ್ದಾರೆ 1,24,000 ಅವ್ರ ಕ್ಷಮಾಪಣೆ ಕೇಳಿದ್ರೆ ಸಾಕು, ನನ್ಗೇನು ಕೇಳೋದು ಬೇಕಾಗಿಲ್ಲ ಅದಂತ ಮಾತನ್ನು ಹೇಳ್ತೀನಿ.
Gruhalakshmi.
ಆಯ್ತು, ತಮ್ಮ ತಮ್ಮ ಆಸನ ಸ್ವೀಕರಿಸಿ. ಬಹುಶಃ ಮಂತ್ರಿ ಕ್ಲಾರಿಫಿಕೇಶನ್ ಕೊಡ್ತಾರೆ. ತಮ್ಮ ಆಸನ ಸ್ವೀಕರಿಸಿ ಮಂತ್ರಿ ಉತ್ತರ ಕೊಡೋದು.
ಇಲ್ಲ ಇಲ್ಲ, ನಾವು ಅಲ್ಲ ಸರ್, ಉತ್ತರ ಕೊಟ್ಟಿರೋದು ಅವರು, ಅವರು ಅಲ್ಲ, ಉತ್ತರ ಕೊಟ್ಟಿರೋರು ಮಂತ್ರಿ, ತಪ್ಪು ಉತ್ತರ ಕೊಟ್ಟಿರೋರು ಮುಖ್ಯಮಂತ್ರಿ ಯಾಕೆ ಕೊಡ್ಬೇಕು?
ಅಲ್ಲ ಅಲ್ಲ, ಆಯ್ತು, ಅವ್ರು ಕೊಟ್ಟ ನೀವು ಅಲ್ಲ, ಮಂತ್ರಿ ಉತ್ತರ ನೀವು ಆಸನ ಸ್ವೀಕರಿಸಿ ಅಂತ ಹೇಳುದು ನಾವು.
ಇಲ್ಲ, ಮುಖ್ಯಮಂತ್ರಿ ಉತ್ತರ ನಮಗ್ ಬೇಕಾಗಿಲ್ಲ.
ಮಂತ್ರಿಯೇ ಉತ್ತರ ಕೊಡ್ತಾರೆ, ನೀವು ಆಸನ ಸ್ವೀಕರಿಸಿ ಅಂತ ನಾನು ಹೇಳ್ತಾ ಇದ್ದೇನೆ.
ಕೊಡ್ಲಿ, ಕೊಡ್ಲಿ, ಉತ್ತರ ಕೊಡ್ಲಿ, ಇಲ್ಲೇ ಇರ್ತೀವಿ ನಾವು, ಇಲ್ಲ ಇಲ್ಲ
ಇಲ್ಲ ಬೇಡ, ಎಲ್ಲೂ ಸರಿಯಾಗುದಿಲ್ಲ. ನೋಡಿ ನೋಡಿ, ಪ್ರತಿಪಕ್ಷ ನಾಯಕರೇ ಆಸನ ಸ್ವೀಕರಿಸಿ.
ನೋಡಿ,
ನೋಡಿ ನೋಡಿ, ಈಗ ಸಣ್ಣ ವಿಚಾರ, ಸಣ್ಣ ವಿಚಾರ ನಮ್ಮ ಆ ಒಂದು ಚರ್ಚೆ ಆದದ್ದು ಹೌದು.
ಬನ್ನಿ ಸುರೇಶ್.
ಮಾತು ಸಂದರ್ಭದಲ್ಲಿ ಈಗ ಪ್ರತಿಪಕ್ಷ ನಾಯಕರೇ, ಅಂಚದ್ದು ಈಗ ಮೊನ್ನೆ ಈಗ ಇಲ್ಲಿ ದುಡ್ಡಿನ ವಿಚಾರ ಅಲ್ಲ, ನಮಗೆ ಅವರು ಸರಿಯಾದ ಮಾಹಿತಿ ಬರಲಿಲ್ಲ ಅಂತೇಳಿ ಸಬ್ಜೆಕ್ಟ್ ಇರುವುದು ಅದು ಇಲ್ಲಿ ಸೆಕೆಂಡ್ರಿ ದುಡ್ಡಿನ ವಿಚಾರ ಇರುವಂಥದ್ದು. ಆ ಒಂದು ಸನ್ನಿವೇಶ ಅಲ್ಲಿ ನಡೆದಿದೆ. ಇದರ ಬಗ್ಗೆ ನೀವು ಮಂತ್ರಿಗಳ ಬಂದು ನಮ್ಗೆ ಉತ್ತರ ಕೊಡಬೇಕಂತ ಕೇಳಿದ್ದೀರಿ. ಮಂತ್ರಿಗಳು ಬಂದು ಉತ್ತರ ಕೊಡಲಿಕ್ಕೆ ಬಂದಿದ್ದಾರೆ. ನಾನೇನು ನೀವು ನಿಮ್ಮ ಆಸನವನ್ನು ಸ್ವೀಕರಿಸಬೇಕು ಒಂದು. ಯಾಕೆಂತ ಹೇಳಿದರೆ ಈ ಬೆರಳು ನೋವಾದರೆ ಬೆರಳಿಗೆ ಮದ್ದು ಕೊಡಬೇಕು ಹೊರತು ನೀವು ಕೈ ತುಂಡು ಮಾಡಿದ್ರೆ ಆಗ್ತದಾ? ಈಗ ಆ ಒಂದು ಸಮಸ್ಯೆ ಏನಿದೆ ಅದಕ್ಕೆ ಬಂದು ಉತ್ತರ ಕೊಡ್ತಾರಲ್ಲ, ಅದನ್ನು ನಾವು ಇಲ್ಲೇ ಬಾವಿಯಲ್ಲೇ ಇರ್ತೇವೆ, ಇಲ್ಲೇ ಉತ್ತರ ಕೊಡಿ, ಈ ರೀತಿ ಇದ್ದುಕೊಂಡು ಉತ್ತರ ಕೇಳುವಂಥದ್ದು ಇಲ್ಲಿಂದ ಬೇಡ, ಅಲ್ಲಿಂದ ಮತ್ತೆ ಯಾರು ಅಲ್ಲಿಂದ ಕ್ಲಾರಿಫಿಕೇಶನ್ ಕೇಳುವಂಥ ಅವಕಾಶ ಇದೆ ಅಲ್ಲ. ಸೊ ಅಲ್ಲ, ಮಂತ್ರಿಗಳು ತಮ್ಮ ತಮ್ಮ ಸ್ಥಾನಕ್ಕೆ ಹೋಗ್ಬೇಕಂತ ಕೇಳ್ಬೋದು.
ಒಂದ್ ನಿಮಿಷ ಸಭಾಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ,
ಆಸನವನ್ನು ಸ್ವೀಕರಿಸಿ ಮಹಾಪ್ರಭುಗಳೇ.
ಇರಪ್ಪ ಒಂದು ಅಧ್ಯಕ್ಷರೇ, ಬಿಲ್ಲುಗಳೆಲ್ಲ ನೂರಾರು ಬಿಲ್ಲು ನಾವೆಲ್ಲ ಧರಣಿ ಇದ್ದಾಗೆ ಪಾಸ್ ಮಾಡಿದ್ದೀರ ಅಂತ ಪ್ರಮುಖವಾದಂತ ಬಿಲ್ಲೇ ನೀವು ಪಾಸ್ ಮಾಡ್ಬೇಕಾದ್ರೆ ಇದನ್ನ ನಡೆಯುತ್ತೆ.
ಅದು ಇದು ಬಂದು ಈಗ ನಿಮ್ಗೆ ಏನಿತ್ತು, ಮಾನ್ಯ ಮಂತ್ರಿಗಳು ಬಂದು ಉತ್ತರ ಕೊಡ್ಬೇಕಂತ ಬೇಡಿಕೆ ಕೊಟ್ಟಿದ್ರಿ.
ಅಲ್ಲ, ಕೊಡ್ಲಿ ಉತ್ತರ, ನಮಗೆ ತೃಪ್ತಿ ಆದ್ರೆ.
ಅವರು ಮಾನ್ಯ ಮಂತ್ರಿಯವರು ಬಂದು ಉತ್ತರ ಕೊಡ್ತಾರೆ, ಆವಾಗ ನೀವು ಬಾವಿಯಲ್ಲಿ ಇರುವುದು ಸರಿಯಲ್ಲ,
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಅದು ಬೇರೆ.
ಈಗ ಅವರು ಮಂತ್ರಿಗಳು ಬರ್ಬೇಕು ಅಂತ
ಮಾನ್ಯ ಅಧ್ಯಕ್ಷರೇ,
ನೀವೀಗ ನಿಮ್ಮ ನಿಮ್ಮ ಆಸನ ಸ್ವೀಕರಿಸಬೇಕು, ಉತ್ತರ ಕೊಡ್ತಾರೆ, ಮತ್ತೆ ಬೇಕಾದ್ರೆ
ಕೇಳಿದ್ರೆ ಮಂತ್ರಿಗಳು ಬಂದ್ಮೇಲೆ ಉತ್ತರ ಕೊಟ್ಮೇಲೆ ಇನ್ನೇನು?
ಸಭಾಧ್ಯಕ್ಷರೇ,
ವಿಚಾರ ಮಾಡಬಹುದು.
ಮಂತ್ರಿಗಳು ಬಂದು ಉತ್ತರ ಕೊಡ್ತೀವಿ ಅಂತ ಅಂದಮೇಲೆ ನಾವು ಬಾವಿಲೇ ಇರ್ತೀವಿ ಅಂತ ಅಂದ್ರೆ ಏನು ಅಧ್ಯಕ್ಷರು ವಿರೋಧ ಪಕ್ಷ
ಮಾನ್ಯ ಅಧ್ಯಕ್ಷರೇ,
ಪಾಪ ನೀನೊಂದು ದೊಡ್ಡ ಬಂದರ ಬಾ
ನಾಯಕರು ಹಿಂಗ್ ಕೇಳ್ತಾರೆ ಅಂತ ನಮಗೂ ಆಶ್ಚರ್ಯ ಆಯ್ತಾ ಇದೆ.
ಈಗ ಸಭಾಧ್ಯಕ್ಷರೇ, ಅಶೋಕ್
ಅಲ್ಲಪ್ಪ, ಈಗ ನಿಮ್ಮ ಬೇಡಿಕೆ
ಸರ್, ನೀವು ಊಟದ ವಿಷಯ ಚಾಲು ಮಾಡೋ ಕೂಡ್ಲೆ.
ಸಚಿವರೇ,
ಈಗ ಸಭಾಧ್ಯಕ್ಷರೇ,
ವಿರೋಧ ಪಕ್ಷ ನಾಯಕರೇ, ನಿಮ್ ಬೇಡಿಕೆ ಸ್ಪಷ್ಟವಾಗಿದೆ. ಮಂತ್ರಿಗಳು ಬರಬೇಕು, ಉತ್ತರ ಕೊಡಬೇಕು. ಮಂತ್ರಿಗಳು ಬಂದಿದ್ದಾರೆ, ಉತ್ತರ ಕೊಡಿಸ್ತಾರೆ. ದಯಮಾಡಿ ಅವಕಾಶ ಕೊಡಿ, ಅವಕಾಶ ಕೊಡಿ ದಯವಿಟ್ಟು.
ಮಾನ್ಯ ಅಧ್ಯಕ್ಷರೇ, ಒಂದೇ ಮಾನ್ಯ ಅಧ್ಯಕ್ಷರೇ,
ನೀವು ಇಲ್ಲೇ ಬಾವಿಲೇ ಇರ್ತೀವಿ ಅಂದ್ರೆ ಏನು?
ಮಾನ್ಯ ಅಧ್ಯಕ್ಷರೇ,
ಪಾಟೀಲ್ರೇ,
ಇಲ್ಲಿ
ಅಶೋಕಣ್ಣ, ಸನ್ಮಾನ್ಯ ಅಧ್ಯಕ್ಷರೇ,
ಹೇಳಿ
ಪಾಟೀಲ್ರೇ, ಪಾಟೀಲ್, ಈಗ ಸಭಾಧ್ಯಕ್ಷರೇ,
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ರಿ.
ಸುರೇಶ್.
ಇಲ್ಲಿ ಎರಡು ವಿಚಾರಗಳ ಕಡೆ ಗಮನ. ಒಂದು ಸದನಕ್ಕೆ ಕೊಟ್ಟಿರುವ ಮಾಹಿತಿ ಬಗ್ಗೆ, ಎರಡನೇದು ಯಾರು ಫಲಾನುಭವಿಗಳಿದ್ದಾರೆ ಅವರ ದೃಷ್ಟಿಯಿಂದ. ಪಾಟೀಲ್ರೆ, ನಂಗೆ ಈ ಸಂದರ್ಭದಲ್ಲಿ ಸ್ವಲ್ಪ ಜಾಗ ಒಂದ್ ಸಂದರ್ಭ ಜ್ಞಾಪಕ ಬರ್ತದೆ. ಹೈದರಾಲಿ ಇದ್ನಲ್ಲ, ಟಿಪ್ಪು ಸುಲ್ತಾನ್ ಅವ್ರ ತಂದೆ, ಅವನು ತನ್ನ ಸೈನ್ಯಕ್ಕೆ ಜನವರಿ 1ನೇ ತಾರೀಕು ಸಂಬಳ ಕೊಡ್ತಾ ಇದ್ನಂತೆ. ಫೆಬ್ರವರಿ ಬಂದಾಗ 5ನೇ ತಾರೀಕು ಕೊಡ್ತಾ ಇದ್ದ. ನಿಮ್ಗೇನು 5 ದಿವಸ ವ್ಯತ್ಯಾಸ? ಮಾರ್ಚ್ ಬಂದಾಗ 10ನೇ ತಾರೀಕು ಕೊಡ್ತಾ ಇದ್ದ. ಏಪ್ರಿಲ್ 15ನೇ ತಾರೀಕು, 5 ದಿವಸ ವ್ಯತ್ಯಾಸ. ಜೂನ್ ಹೊತ್ತು ಬರೋದಕ್ಕೆ ಒಂದು ತಿಂಗಳು ಸಂಬಳನ ಹೊಡೆದು ಬಿಡ್ತಾ ಇದ್ದ. ಈ Gruhalakshmi ಆಗಸ್ಟ್ ವರ್ಗೂ ಕೊಟ್ಟಿದ್ದೀವಿ ಅಂತ ಹೇಳೋರು ಫೆಬ್ರವರಿ ಎಲ್ಲೋಯ್ತು ಪ್ರಶ್ನೆ. ಮಾರ್ಚ್ ತಿಂಗಳದೇ
ಬಿಡ್ಬೇಕಲ್ಲ.
ಫೆಬ್ರವರಿ ಜನವರಿ
ಬೇಡ ಕೂಡ್ಲೆ.
ನೇರವಾಗಿ ಹೋಗುವಂತ.
ನಡೀಬಾರ್ದು ನಿಮ್ಮ ಉದ್ದೇಶ ಸರ್.
DBT scheme ನಲ್ಲಿ ಎವ್ರಿಥಿಂಗ್ is ಒಂದೊಂದು ಪೈಸೆ ಎಲ್ಲ ಹೋಗ್ತಾ ಇದೆ ಅಂತ ಗೊತ್ತಿದೆ.
ಅಧ್ಯಕ್ಷರೇ, ದೆಹಲಿಯಲ್ಲಿ ಇವರ ಸರ್ಕಾರ ನಡ್ಕೊಂಡ ರೀತಿಗೆ
ಕೊಟ್ಟಿದಾರ ಕೊಟ್ಟಿಲ್ವ ಅಂತ ಹೇಳ್ತಾರೆ.
ಸರ್ಕಾರ ಟ್ರೆಜರಿ
ನಮ್ಮ
ಈಗ
ಬಿಡಿ.
ಸರ್ಕಾರ ವಿರುದ್ಧವಾದಂತ ಚಟುವಟಿಕೆ ಉತ್ತರ ಕೊಡುತ್ತೆ ಅನ್ನೋ ಕಾರಣಕ್ಕೆ ಇವರು ಸದನವನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ.
ಅವ್ರು ಕೇಳಿದ್ದು ಮಂತ್ರಿಗಳು ಬರ್ಬೇಕು ಅಂತ ಬಂದಿದ್ದಾರೆ, ಉತ್ತರ ಕೇಳಿ ಕೊಡಿ, ಕೊಡಿ, ಉತ್ತರ ಕೊಡಿ, ಕೊಡಿ.
ಅಶೋಕಣ್ಣ,
ಉತ್ತರನೂ ಬೇಡ ಅಂತಾರೆ.
ಕೇಂದ್ರ ಸರ್ಕಾರ ನಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ಮುಚ್ಚಾಕ್ಲಿಕ್ಕೋಸ್ಕರ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅಷ್ಟೇ, ಇನ್ನೇನು ಉದ್ದೇಶ ಇಲ್ಲ.
ಎಲ್ಲೋಯ್ತು ಎಲ್ಲೋಯ್ತು ಅಂದ್ರೆ ಎಲ್ಲೂ ಹೋಗಿಲ್ಲ. ಇದ್ರೆ ಜನರ ಹತ್ರನೇ ಇರ್ಬೇಕು ಅಥವಾ ನಮ್ಮ ಸಮಸ್ಯೆಗಳಲ್ಲೇ ಇರ್ಬೇಕು.
ಉತ್ತರ ಕೊಡಕ್ಕೆ ಬಿಡಿ.
ಇವೆರಡು ಬಿಟ್ಟು ಎಲ್ಲ ಎಲ್ಲೂ ಇಲ್ಲ.
ಅಶೋಕ್ ಅವರೇ, ಮೋಸ್ಟ್ಲಿ ಹೋಮ್ Minister ಹೇಳಿರ್ಬೇಕು, ಕೇಂದ್ರದ ಹೋಮ್ Minister ಹೇಳಿರ್ಬೇಕು, ಕೇಂದ್ರ ಸರ್ಕಾರದಲ್ಲಿ ನಡೀತಾ ಇರ್ತಕ್ಕಂಥದನ್ನ ಬಿಚ್ಚಿಡೋಸ್ತಾರೆ ಬೇಡ ಅಂತ.
ಹೇಳಿ ಅಣ್ಣ, ಮಾತು ಹೇಳಿ, ಉತ್ತರ ಕೊಡ್ಲಿ. ಉತ್ತರ ಕೊಡ್ಲಿಕ್ಕೆ ಬಂದಿದ್ದಾರೆ. ಮಾಹಿತಿ ಏನಾದ್ರೂ ತಪ್ಪು ಕೊಟ್ಟಿದ್ರೆ ಹೇಳ್ತಾರೆ, ಇಲ್ಲ ಅಂದ್ರೂ ಹೇಳ್ತಾರೆ. ಅವಕಾಶ ಕೊಡಿ.
ಹೇಳ್ತಾರೆ, ಅದೇನ್ ಮಗು ಮಾಡಕ್ಕಾಗುತ್ತಾ?
ಆಯ್ತು, ಈಗ ಒಂದ್ ಸೆಕೆಂಡ್ ನೀವು ಮಾತಾಡ್ದು, ಒಂದ್ ಸೆಕೆಂಡ್,
ನೀವು ಸಿಟ್ಟು ಬರ್ತಿದ್ದೆ ಅದನ್ನೇ ಓದ್ಬೇಕು.
ನಾವ್ ಇವರು ಬಾವಿ ಒಳಗೆ ಇಟ್ಕೊಂಡು ಉತ್ತರ ಕೊಡ್ಸೋದು ಸೂಕ್ತ ಅಲ್ಲ.
ಒಂದ್ ಸೆಕೆಂಡ್. ಆಯ್ತು, ದಯವಿಟ್ಟು ಒಂದ್ ಸೆಕೆಂಡ್ ಮಹೇಶ್.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದ್ ಸೆಕೆಂಡ್. ಹಾ ಹೇಳಿ.
ಪ್ರತಿಪಕ್ಷ ನಾಯಕರೇ, ನಾನು ನಿಮ್ಮ ಮುಖಾಂತರ ಮತ್ತೆಲ್ಲ ನಮ್ಮ ಸನ್ಮಿತ್ರರಿಗೆ ನಾನು ವಿನಂತಿಸ್ತೇನೆ, ತಮ್ಮ ತಮ್ಮ ಆಸನವನ್ನು ಸ್ವೀಕರಿಸಿ ಒಂದು ಸದನಕ್ಕೆ ಒಂದು ಗೌರವ ಬರಲಿ. ನಮ್ಮ ಏನು ತಮ್ಮ ಬೇಡಿಕೆ ಇತ್ತು, ಮಾನ್ಯ ಮಂತ್ರಿಗಳೇ ಬಂದು ಉತ್ತರ ಕೊಡಬೇಕು ಅಥವಾ ತದಂಥ ಕ್ವಶನ್ ಉತ್ತರ ತಗೊಂಡು ಅದಕ್ಕೆ ಅವ್ರು ಬಂದಿದ್ದಾರೆ. ಬಂದ ನಂತರ ನಮ್ಮ ನಮ್ಮ ತಮ್ಮ ತಮ್ಮ ಆಸನ ತಾವು ಸ್ವೀಕರಿಸಬೇಕು, ಅವರ ಉತ್ತರ ಬರಲಿ. ಅದಕ್ಕಾಗಿ ನಾನು ಹೇಳಿದೆ, ಇದನ್ನೊಂದು ಸ್ವಪ್ರತಿಷ್ಠೆಯಾಗಿ ಈಗೋ ಆಗಿ ಅದರಿಂದ ಬೇಡ, ಸಕಾರಾತ್ಮಕ ಚರ್ಚೆ ಆಗಿಕೊಂಡು ಉತ್ತಮ ಸಂದೇಶ ಸರ ಕೊಡುವಂಥ ಕೆಲಸ ತಾವು ಇವತ್ತು ಮಾಡುವ ಅಂತೆಲ್ಲ ನಿಮ್ಮ ಹತ್ರ ಮತ್ತೊಮ್ಮೆ ನಾನು ವಿನಂತಿಸುತ್ತೇನೆ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ
ದಯವಿಟ್ಟು ನೀವು ಯಾರು ಮಾತಾಡಬೇಡಿ.
ಮಾನ್ಯ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಧ್ಯಕ್ಷರೇ,
ಆಯ್ತಪ್ಪ, ಅದು ಉತ್ತರ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ ಒಂದ್ ಸೆಕೆಂಡ್.
ಅಲ್ಲ, ನಿಲ್ಲಿ, ಇದೊಂದು ಮುಗಿಲಿ.
ಅಲ್ಲಲ್ಲ, ಅದ್ರದ ಸರ್ ಸರ್ ಒಂದ್ ಮಿನಿಟ್ ಸರ್, ಅದ್ರ ಸಂಬಂಧಪಟ್ಟಿದ್ದೈತಿ, ಬೇರೆ ಏನು ಮಾತಾಡೋದಿಲ್ಲ ನಾನು.
ಮಹೇಶ್ ವೇಟ್, ಅಲ್ಲ ಒಂದು ನಿಮಿಷ ಮಹೇಶ್, ಮಹೇಶ್ ಒಂದು ನಿಮಿಷ, ಒಂದು ನಿಮಿಷ ಮಹೇಶ್. ಯಾಕೆ ಮಹೇಶ್ ಸರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಪ್ರಶ್ನೆ ಕೇಳಿದ್ದು ಎಲ್ಲರಿಗೂ ಗೊತ್ತಿದೆ.
ನಾವೇ ಹೇಳುವಂಥದ್ದು let the house come to an order. ಮತ್ತೆ ತಮಗೂ ಮಾತಾಡ್ಬೋದು, ಮಂತ್ರಿಗಳು ಮಾತಾಡ, ಎಲ್ಲರಿಗೂ ಮಾತಾಡೋ ಅವಕಾಶ ಇದೆ. Let the house come to an order. ಎಲ್ಲ.